ಯಾದಗಿರಿ ಜಿಲ್ಲೆಯ ಮುದ್ನಾಳ ಗ್ರಾಮ ಪಂಚಾಯಿತಿಯ ಮುದ್ನಾಳ ಮತ್ತು ಅಬ್ಬೆ ತುಮಕೂರ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಹಾಳಾಗಿ ಜನರಿಗೆ ಅನನುಕೂಲವಾಗುತ್ತಿದೆ. ಒಂದು ಆರ್ಒ ಪ್ಲಾಂಟ್ ಮುದ್ನಾಳದಲ್ಲಿ, ಎರಡು ಅಬ್ಬೆ ತುಮಕೂರದಲ್ಲಿ ದುರಸ್ತಿಯಾಗದೆ ಹಾಳಾಗಿವೆ. ಇದಕ್ಕೆ 4ರಿಂದ 5 ಲಕ್ಷ ರೂಪಾಯಿಗಳವರೆಗೆ ಖರ್ಚಾಗಿದ್ದರೂ ಈ ಘಟಕಗಳು ಜನರಿಗೆ ಉಪಯೋಗವಾಗದೆ ಅನೈತಿಕ ಚಟುವಟಿಕೆಗಳ ತಾಣವಾಗಿವೆ ಎಂದು ಅಖಿಲ ಭಾರತೀಯ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ ಅವರು ಈ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಆರ್ಒ ಪ್ಲಾಂಟ್ಗಳನ್ನು ಯಾರು ನಿರ್ಮಿಸಿದರು, ಯಾವ ಉದ್ದೇಶಕ್ಕಾಗಿ ಎಷ್ಟು ಹಣ ಖರ್ಚಾಯಿತು, ಯಾರು ಲೂಟಿ ಮಾಡಿದರು, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಈ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ತಕ್ಷಣ ದುರಸ್ತಿ ಮಾಡಿ ಜನರಿಗೆ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಬೇಕು. ಇದಕ್ಕೆ ವಿಫಲವಾದರೆ ಉಮೇಶ್ ಮುದ್ನಾಳ ಅವರ ನೇತೃತ್ವದಲ್ಲಿ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಸಾರ್ವಜನಿಕರ ತೆರಿಗೆಯ ಹಣದಲ್ಲಿ ನಿರ್ಮಾಣವಾದ ಈ ಘಟಕಗಳು ಜನರಿಗೆ ಉಪಯೋಗವಾಗದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಾಳಾಗಿವೆ. ಜಿಲ್ಲಾಧಿಕಾರಿಗಳು, ಸಿಇಒ, ತಾಲೂಕು ಪಂಚಾಯಿತಿ ಇಒ, ಇಂಜಿನಿಯರ್ಗಳು ಈ ಸಮಸ್ಯೆಯ ಬಗ್ಗೆ ಗಾಢ ನಿದ್ರೆಯಲ್ಲಿದ್ದಾರೆಯೇ? ಈ ದಪ್ಪ ಚರ್ಮದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಉಮೇಶ್ ಮುದ್ನಾಳ ಒತ್ತಾಯಿಸಿದ್ದಾರೆ.
2-3 ವರ್ಷ ಆಯ್ತು ರೀ, ಆದ್ರೆ ಒಂದು 2 ದಿನ ಚಾಲ ನೋಡ್ರಿ.
8 ದಿವಸ ಚಾಲೂ ಅದು.
ಹ್ಞೂ.
ಆಮೇಲೆ ಏನು ಚಾಲೂ ಆಗಿಲ್ಲ ಅದು?
ಏನು ಚಾಲ ಆಗಿಲ್ಲ.
ಈಗ ನೀವು ಕುಡಿಯೋ ನೀರು ಬೇಕಾದ್ರೆ ಎಲ್ಲರೂ ಯಾದಗಿರಿ ಹೋಗ್ತಾರೆ, ಕೆಲವು ಯಾದಗಿರಿ ಹೋಗಿ ತರ್ತಾರಂತ.
ಇಲ್ಲಿ ಬೋರಿಂಗ್ ಕುಡ್ತೀವಿ ರೀ.
ಹಾಂ.
ಅಲ್ಲಿ ನಳದ ನೀರು.
ನಳದ ನೀರು. ಫಿಲ್ಟರ್ ನೀರಿಲ್ಲ?
ಏ, ಫಿಲ್ಟರ್ ನೀರಿಲ್ಲ.
ಈಗ ಸುರಪುರದಾಗ ಮತ್ತೆ ನಿನ್ನೆ ಇಂಥ ನೀರು ಕುಡು ಕಾಲ್ರಾಗಿ ಮೂವರು ಸತ್ರ ಇವತ್ತು.
ಮತ್ತೆ ಏನು ಮಾಡ್ತೀವಿ?
ಬಡವರಿಗೆ ಮತ್ತೆ ಇವು ಮಾಡ್ಬೇಕಿದ ಸರ್ಕಾರ ಇಷ್ಟು ಖರ್ಚು ಮಾಡಿದ, ಒಟ್ಟು ಚಾಲೂ ಆಗಿಲ್ಲ ಇದು.
ಏನು ಚಾಲು ಆಗಿಲ್ಲ ನೋಡ್ರಿ.
ಈಗ ಚಾಲೂ ಆಗ್ಬೇಕಂತಿದ್ದು.
ಹ್ಞೂ. ಚಾಲು.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ.
ಒಂದು ಮತ್ತು ಅಬ್ಬೆ ತುಮಕೂರಲ್ಲಿ ಎರಡು ಆರೋ ಪ್ಲಾಂಟ್, ಸುಮಾರು ಮೂರು ಪ್ಲಾಂಟ್ ಏನದ ಸುಮಾರು 4-5 ಲಕ್ಷ ರೂಪಾಯಿ ದುರಸ್ತಿಗಾಗಿ ಖರ್ಚಾದರೂ ಕೂಡ ಇಲ್ಲಿವರೆಗೆ ಸಾರ್ವಜನಿಕರಿಗೆ ಬಳಕೆ ಆಗಿಲ್ಲ. ಯಾಕೆ? ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಆ ದುರಸ್ತಿ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ದರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ. ಇವಾಗ ನಿನ್ನೆ ಕೂಡ ಸುರಪುರದಲ್ಲಿ ಇದೇ ಕಲುಷಿತ ನೀರು ಕುಡಿದು ಇವತ್ತು ಮೂರು ಜನ ಬಡವರು ಮೃತಪಟ್ಟರು. ಕೆಲವರು ಆಸ್ಪತ್ರೆಯಲ್ಲಿ ದುರಸ್ತಿ ಚಿಕಿತ್ಸೆ ಪಡಿಸ್ತಕ್ಕಂಥ ಕೆಲಸ ಆಗ್ಯದ. ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಆರೋ ಪ್ಲಾಂಟ್ ಮಾಡಿರ್ತಕ್ಕಂಥ ಉದ್ದೇಶ ಸಾರ್ವಜನಿಕರಿಗೆ ರೋಗ ರುಜಿನ ಬರಬಾರ್ದಂತಲ್ಲ. ಇವೆಲ್ಲ ಕೆಡಿಸಿ ಕೂತಿರ್ತಕ್ಕಂಥ ಈಗ PDO ಅವರ ದಿವ್ಯ ನಿರ್ಲಕ್ಷ್ಯದಿಂದ ಇದೆಲ್ಲ ಹಳ ಹಿಡ್ದ. ಈ ಹಣ ಎಲ್ಲಿ ಹೋಯ್ತು? ಇಲ್ಲಿ ತನಕ ಬಂದಿರತಕ್ಕಂಥ ಹಣ ಎಷ್ಟು? ಮತ್ತೆ 15 ಫೈನಾನ್ಸ್ ಇರ್ತಕ್ಕಂಥ ಬಳಕೆ ಮಾಡಿದ ಹಣ ಎಷ್ಟು? ಮತ್ತೆ ಇವೆಲ್ಲ ತಾಂಡ ಊರು ಮತ್ತು ಅಬ್ಬೆ ತುಮಕೂರಿನ ಕರ ವಸೂಲಿ ಇಲ್ಲಿವರೆಗೆ ಎಷ್ಟಾಯ್ತು? ಇದರಲ್ಲಿ ಯಾವ್ದ್ಯಾವ್ದಕ್ಕೆ ಎಷ್ಟು ಖರ್ಚು ಮಾಡಿರ್ತಕ್ಕಂಥ ಜಿಲ್ಲಾಡಳಿತ ಸೂಕ್ತ ತನಿಖೆ ಮಾಡಬೇಕು. ತಕ್ಷಣ ಇವು ಆರೋ ಪ್ಲಾಂಟ್ ದುರಸ್ತಿ ಮಾಡಲಿಲ್ಲ ಅಂತಂದ್ರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದೆ.